ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ uppenews. ನಾನು ನಿಮ್ಮ ಪ್ರಿಯಾ. ಬೀದರ ನಗರದ ಚಿದ್ರಿ ವಾರ್ಡ್ ಸಂಖ್ಯೆ 23 ರಲ್ಲಿರುವಂತಹ ಬಿ. ಶಾಮಸುಂದರ ಭವನದ ಹತ್ರ ಮಳೆ ನೀರು ನಿಂತು ಜನರಿಗೆ ಸಮಸ್ಯೆ ಆಗ್ತಿದೆ. ಇನ್ನು ಸಾಕಷ್ಟು ಬಾರಿ ತಿಳಿಸಿದ್ರೂ ಕೂಡ ಕ್ಯಾರೆ ಎನ್ನದ ನಗರಸಭೆ ಸದಸ್ಯ ಹಾಗೂ ಅಧಿಕಾರಿಗಳು ಇನ್ನು ಈ ನಿರ್ಲಕ್ಷ್ಯತೆ ಮಾಡ್ತಿದ್ದಾರೆ ಅನ್ನೋದು ಸಹಜವಾಗಿ ಕಂಡು ಬರ್ತಿದೆ.
ಎಲ್ಲರಿಗೆ ಜೈ ಭೀಮ್. ಏನಪ್ಪ ಅಂದ್ರೆ ಹೇಳೋದೇನಂದ್ರೆ, ನಮ್ಮ ಚಿದ್ರಿಯಲ್ಲಿ ಸುಮಾರು ಒಂದು ಐದಾರು ದಿವಸದ ಏನಪ್ಪ ಅಂದ್ರೆ ಸತತವಾಗಿ ಮಳೆಯನ್ನು ಬರ್ತಾಯಿದೆ. ಆದ ಕಾರಣದಿಂದ ಏನಪ್ಪ ಅಂದ್ರೆ ನಮ್ಮ ಕೌನ್ಸಿಲರ್ ಅವರಿಗೆ ಕೂಡ ಗಮನಕ್ಕೆ ತಂದಿದ್ದೆವು. ತಂದ್ರೂ ಕೂಡ ಏನಂದ್ರೆ ಮುನ್ಸಿಪಾಲ್ಟಿಯಲ್ಲಿ ಸಫಾಯಿ ಕರ್ಮಚಾರಿ ಆಗಲಿ ಅಥವಾ ಈ ನಾಲಿನ ಸಫಾಯಿ ಮಾಡ್ತಾರೆ ಅವರಿಗೆಲ್ಲ ನಮ್ಮ ಕೌನ್ಸಿಲರ್ ಅವರು ಸಂಗಪ್ಪ ಅವರು ಹೇಳಿದ್ರು ಕೂಡ ಅವರು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂತ ಅವ್ರೂ ಹೇಳ್ತಾ ಇದ್ದಾರೆ. ಆಯ್ತು, ನಮ್ಮ ನಗರಸಭೆ ಮುನ್ಸಿಪಾಲ್ಟಿ ಕೌನ್ಸಿಲರ್ ಆಗಲಿ, AW ಆಗಲಿ ಚಿದ್ರಿಯಲ್ಲಿ ಬಂದು ಒಂದು ಸಲ ಯಾವಾಗ ಗಮನ ಇದು ಮಾಡ್ತಾಯಿಲ್ಲ. ಯಾಕಂದ್ರೆ ನಾಲಿ ಕೂಡ ಎಲ್ಲ ಜಾಮ್ ಹಾಕುಂತಾವ. ನಮ್ಮ ಕೌನ್ಸಿಲರ್ ಅವ್ರು ಏನಪ್ಪ ಅಂದ್ರೆ ಸತತವಾಗಿ ಅವ್ರಿಗೆ ಹೇಳ್ತಾ ಇದ್ದಾರೆ, ಅವ್ರ ಗಮನಕ್ಕೆ ತರ್ತಾ ಇದ್ದಾರೆ ಕೂಡ. ತರ್ತಾ ಇದ್ರು ಕೂಡ ಏನಪ್ಪ ಅಂದ್ರೆ ಟೋಟಲಾಗಿ ಚಿದ್ರಿ ಊರಲ್ಲಿ ಬಂದು ಏನಪ್ಪ ಅಂದ್ರೆ ನಾಲಿ ಯಾರೂ ಸಾಫ್ ಮಾಡ್ತಾಯಿಲ್ಲ. ನಾಲಿ ಸಾಫ್ ಮಾಡಿದ್ರು ಕೂಡ ಬೋಲ್ಡಿಜರಲ್ಲಿ ತಂದು ಏನು ಸಾಫ್ ಮಾಡಿದ್ರು ಕೂಡ ಅದು ಯಾರು ಎತ್ಕೊಂಡು ಹೋಯ್ತಾ ಇಲ್ಲ. ಇಲ್ಲಿ ಜನಗಳಿಗೆ ಹೋಗ್ಲಿಕ್ಕೆ ಭಾಳ ಸಮಸ್ಯೆ ಆಯ್ತದ. ಮತ್ತು ಇನ್ನೊಂದು ಏನಂದ್ರೆ ಕರೆಂಟಿನ ಕಂಬ ಕೂಡ ಇದೆ ಇಲ್ಲಿ. ಅದ್ರ ನೀರು ಏನದಂದ್ರೆ ನೀರು ಕರೆಂಟಿನ ಕಂಬಕ್ಕೆ ಹತ್ಕೊಂಡು ಫುಲ್ ತುಂಬ್ಕೊಂಡು ಬಿಟ್ಟದ. ಅದ್ರ ಸಲುವಾಗಿ ಕರೆಂಟ್ ಕೂಡ ಬರೋ ಚಾನ್ಸಸ್ ಇದೆ. ಅದ್ರ ಸಲುವಾಗಿ ಏನಪ್ಪ ಅಂದ್ರೆ ಇದ್ರದ್ದು ಗಮನ ಏನಪ್ಪ ಮುನ್ಸಿಪಾಲ್ಟಿ ನಮ್ಮ ಕೌನ್ಸಿಲರ್ ಕೂಡ ಅವರು ನಗರಸಭೆ ಕಮಿಷ್ನರ್ ಹಾಗೂ AW ಅವ್ರು ಕೂಡ ಇದಕ್ಕೆ ಇದು ಒಂದು ಇದು ಮಾಡ್ಕೊಂಡು ಏನಪ್ಪ ಅಂದ್ರೆ ಬೇಗನೆ ಗಮನಕ್ಕೆ ತಂದು ಇದು ಮಾಡಬೇಕು. ಕೆಲಸ ಮಾಡೋಂಥ ಇದಕ್ಕೆ ಅವ್ರಿಗೆ ಕಳಿಸಿ ಇದನ್ನು ಕ್ಲಿಯರ್ ಮಾಡ್ಕೊಡ್ಬೇಕಂದು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀವಿ. ಯಾಕಂದ್ರೆ ಭಾಳ ಸಮಸ್ಯೆ ಆಗ್ಲತ್ತದ. ಅದ್ರ ಸಲುವಾಗಿ.
ರವಿ ಬಸಂಡೆ. ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ರವಿ ಬಸಂಡೆ, ಚಿದ್ರಿ, ವಾರ್ಡ್ ನಂಬರ್ 23.
ನಮ್ಮ ರವಣಂದ ಅದಲ್ಲ ಅದೆಲ್ಲ ಪ್ರಾಪರ್ಟಿ ಅವ ಇಲ್ಲಲ್ಲಿ ಹಾಕಿ ಹಾಕಿ ನಮ್ಮ ಪಾಣಿ ರವಣನ ಪಾಣಿದಾಗ ಅದ.